ಮೇನ್ ಏನಪ್ಪ ಅಂತಂದರೆ 24 ಲಾಸ್ಟಿಗೆ ನನಗೆ ಮದುವೆ ಆಯಿತು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಆವಾಗಿಂದ ಕಪಲ್ಸ್ ವೀಡಿಯೋಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನೋ ಆವಾಗಿಂದ ನನ್ನ ಮದುವೆ ಆದಮೇಲಿಂದ ನನ್ನ ಹೆಂಡತಿ ಕಾಲು ಗುಣದಿಂದ ಏನೋ ರೀಲ್ಸ್ಗಳು ಕ್ಲಿಕ್ ಆಗೋಕ್ಕೆ ಸ್ಟಾರ್ಟ್ ಆಯಿತು.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ವ್ಯೂಸ್ ಚೆನ್ನಾಗಿ ಬರ್ತಾಯಿತ್ತು. 300K, 400K, 500K, ಮಿಲಿಯನ್ವರೆಗೂ ಹೋಗಿದೆ, ರೀಚ್ ಆಗಿದೆ. ಏನಂತಂದರೆ ನನ್ನ ಹೆಂಡತಿಗೋಸ್ಕರ ಒಂದು ಸಾಂಗ್ ಹಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
Hi guys, welcome back to our vi_dhwani YouTube channel. ಇವತ್ತೇನು ಹೇಳೋಕೆ ಬಂದಿದ್ದೀನಿ ಅಂತ ಅಂದರೆ, ತುಂಬ ದಿನ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 14 ಡೇಸ್ ಏನೋ ಆಯಿತು. ಒಂದು 5 ಡೇಸ್ ಕಂಟಿನ್ಯೂಸ್ ಏನೋ ವೀಡಿಯೋಸ್ ಹಾಕಿದೆ, ಆಮೇಲೆ ಆಗಿಲ್ಲ. ಇವಾಗ ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ಆಮೇಲೆ ನನ್ನ ಹೆಂಡ್ತಿನೂ ಕೂಡ ತವ್ರ ಮನೆಗೆ ಹೋಗಿದ್ದಾರೆ, ಸೊ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ಟ್ರೈ ಮಾಡ್ತೀನಿ ಮಾಡಿ ಹಾಕೋಕ್ಕೆ. ಟ್ರೈ ಮಾಡ್ತೀನಿ ಏನು ಹಾಕ್ತೀನಿ. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಒಂದು 12 ಡೇಸ್ಗೇನೋ ಒಂದು 200 ಸಬ್ಸ್ಕ್ರೈಬರ್ಸ್ ಏನೋ ಆಗಿದ್ದೀರಾ, ಒಳ್ಳೆಯ ವಿಚಾರ ಅದು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಇನ್ನೂ ಹಾಗೆ ವೀಡಿಯೋಸ್ ಹಾಕ್ತೀನಿ. ಇವಾಗ ಏನಪ್ಪ ಅಂತಂದರೆ, ಒಂದು ಸ್ಮಾಲಾಗಿ ಇಷ್ಟು ದಿನ ನಾನು ಏನು ಮಾಡ್ಕೊಂಡು ಬಂದೆ ಅನ್ನೋದನ್ನು ಹೇಳ್ತೀನಿ. ನಾನೊಂದು 2021ರಲ್ಲಿ Instagramನ ಓಪನ್ ಮಾಡಿದೆ. 21ರಿಂದ 22ವರೆಗೂ ಅದ್ರ ಬಗ್ಗೆ ಅಷ್ಟೊಂದೇನು ಐಡಿಯಾ ಇರಲಿಲ್ಲ ನನಗೆ, ಹಾಗೆ ಯೂಸ್ ಮಾಡ್ತಾಯಿದ್ದೆ. 22ಇಂದ ಸ್ಟಾರ್ಟ್ ಮಾಡಿದೆ ನಾನು ರೀಲ್ಸ್ ಮಾಡೋಕ್ಕೆ, ಪೋಸ್ಟ್ ಹಾಕೋಕ್ಕೆ. ಪೋಸ್ಟು ಹಾಕ್ತಾಯಿದ್ದೆ, ಬಟ್ ರೀಲ್ಸ್ ಅಷ್ಟು ಹಾಕ್ತಾ ಇರಲಿಲ್ಲ ಆವಾಗ. ಆಮೇಲೆ 22ಇಂದ ರೀಲ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. 22 ಅಲ್ಲ, 23ಯಿಂದ ರೀಲ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಅಷ್ಟೇ ವ್ಯೂಸ್ ಬರ್ತಾಯಿತ್ತು, 500, 600 ಅಷ್ಟೇ ಬರ್ತಾಯಿತ್ತು. ಆಮೇಲೆ ಮೇನ್ ಏನಪ್ಪ ಅಂತಂದರೆ 24 ಲಾಸ್ಟಿಗೆ ನನಗೆ ಮದುವೆ ಆಯಿತು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಆವಾಗಿಂದ ಕಪಲ್ಸ್ ವೀಡಿಯೋಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನೋ ಆವಾಗಿಂದ ನನ್ನ ಮದುವೆ ಆದಮೇಲಿಂದ ನನ್ನ ಹೆಂಡತಿ ಕಾಲ್ಗುಣದಿಂದ ಏನೋ ರೀಲ್ಸ್ಗಳು ಕ್ಲಿಕ್ ಆಗೋಕ್ಕೆ ಸ್ಟಾರ್ಟ್ ಆಯಿತು.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ವ್ಯೂಸ್ ಚೆನ್ನಾಗಿ ಬರ್ತಾ ಆಯಿತು. 300K, 400K, 500K, ಮಿಲಿಯನ್ವರೆಗೂ ಹೋಗಿದೆ, ರೀಚ್ ಆಗಿದೆ. ಬಟ್ ಅಷ್ಟೊಂದೆಲ್ಲ ಏನು ಫೇಮಸ್ ಅಲ್ಲ, ರೀಚ್ ಆಗಿದೆ. ನಮ್ಮ ಖುಷಿ ಅಷ್ಟು ಮಿಲಿಯನ್ವರೆಗೂ ರೀಚ್ ಆಗುತ್ತೆ ಅಂತ. ಆಮೇಲೆ ಹಾಗೆ ಮಾಡ್ತಾಯಿದ್ವಿ. ಒಂದಿಷ್ಟು ಜನ ಫ್ರೆಂಡ್ಸು ಹೇಳಿದ್ರು, ಒಂದಿಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಕೂಡ ಹೇಳಿದ್ರು, ವ್ಲಾಗ್ ವೀಡಿಯೋ ಥರ ಮಾಡಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ, vi_dhwani YouTube channel ಅಂತ.
All is well.
ಚೆನ್ನಾಗಿ ಹೋಗ್ತಾಯಿದೆ. ಇದು ಪ್ಲ್ಯಾನು ನನ್ನ ವೈಫ್ ಕೊಟ್ಟಿದ್ದು. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಒಂದಿಷ್ಟು ಜನ ಹೇಳಿದ್ರು, ಫ್ರೆಂಡ್ಸ್ ಒಂದಿಷ್ಟು ಜನ ಹೇಳಿದ್ರು, ಅದರಿಂದ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿ ಆಗ್ತಾಯಿದೆ ಇವಾಗ. ಏನಂತಂದರೆ ನನ್ನ ಹೆಂಡ್ತಿಗೋಸ್ಕರ ಒಂದು ಸಾಂಗ್ ಹಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಕಷ್ಟ ಆದರೂ ಕೇಳಿ ನನಗೋಸ್ಕರ. ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೇನೆ, ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯ ಜೋಕಾಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ, ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ. Thank you. ಹೀಗೆ ನನ್ನ ವೀಡಿಯೋಸ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೀಗೆ ಕಂಟಿನ್ಯೂ ಮುಂದೆ vlogs videos ಎಲ್ಲ ಮಾಡ್ತೀನಿ, home tour, food, etcetera etcetera ಎಲ್ಲನೂ ಟ್ರೈ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ಓಕೆ, ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.